ಸ್ನೇಹಿತರೆ, ಈಗ ನಾವು ನೋಡ್ತಾ ಇರೋದು Atal tunnel ಅಂತ. ಅಟಲ್ ಟನಲ್ಲಿನ ಇನ್ನೊಂದು ಭಾಗ ಇದು. Atal tunnel ಇದೆಯಲ್ಲ, ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ವಾರ್ ಆಯ್ತಲ್ಲ, ಆ ಸಮಯದಲ್ಲಿ ಈ ಹಿಂಭಾಗದಲ್ಲಿ ಒಂದು ಬೆಟ್ಟಗಳು ಕಾಣಿಸ್ತಾ ಇದೆಯಲ್ಲ, ಅದು ರೋಹ್ತಾಂಗ್ ಪಾಸ್ ಅಂತ. ಮನಾಲಿಯಿಂದ ರೋಹ್ತಾಂಗ್ ಪಾಸ್ ಮೂಲಕ ಇಳಿದು ಬಂದು ಈ ಎದುರುಗಡೆ ಒಂದು ರಸ್ತೆ ಹೋಗುತ್ತೆ. ಆ ರಸ್ತೆನಲ್ಲಿ ಕಾರ್ಗಿಲ್ಗೆ ಹೋಗ್ಬೇಕಾಗಿತ್ತು. ಅದು ಎಂಬತ್ತು ಕಿಲೋಮೀಟರ್ ಎಂಬತ್ತು ಕಿಲೋಮೀಟರ್ ಮತ್ತೆ ಅಪ್ ಹತ್ತಬೇಕಾಗಿತ್ತು. ಅಂತ ದಾರಿನಲ್ಲಿ ಹೋಗ್ಬೇಕಾಗಿತ್ತು. ಅದು ಬಹಳ ಕಷ್ಟ ಆಗ್ತಿತ್ತು. ಯಾರಿಗೆ? ಅಲ್ಲಿರೋ ನಮ್ಮ ಸೋಲ್ಜರ್ಸ್ಗಳಿಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಅವ್ರಿಗೆ ಆಹಾರ ಕಳಿಸ್ಬೇಕು, ಅಮ್ಯುನಿಷನ್ಸ್ ಕಳಿಸ್ಬೇಕಿತ್ತು, ಎಲ್ಲದಕ್ಕೂ ತೊಂದರೆ ಆಗ್ತಾ ಇದ್ದಂಥ ಟೈಮಲ್ಲಿ ನಮ್ಮ ಅಟಲ್ಜಿ ಅವರು ಈ ರಸ್ತೆಯನ್ನ ಪ್ಲಾನ್ ಮಾಡಿದ್ರು. ಇದು ಒಂದು ಗುಡ್ಡನ ಕಡ್ದು ಆ ಗುಡ್ಡದ ಕೆಳಗೆ ಒಂದು ದೊಡ್ಡ ಟನಲ್ ಮಾಡಿದ್ದಾರೆ. ಈ ಸುರಂಗ ಏನಿದೆ ಹದಿನಾಲ್ಕು ಕಿಲೋಮೀಟರ್ ಇದೆ. ಈ ಹದಿನಾಲ್ಕು ಕಿಲೋಮೀಟರ್ ಹೆಚ್ಚು ಕಡಿಮೆ ಅರವತ್ತ ಒಂಬತ್ತು ಕಿಲೋಮೀಟರ್ ಅಷ್ಟು ದಾರಿಯನ್ನ, ಅಪ್ ಹಿಲ್ ದಾರಿಯನ್ನ, ಮೇಲೆ ಹತ್ತಬೇಕಾಗಿದ್ದಂತ ದಾರಿಯನ್ನ ನೇರ ಮಾಡಿಕೊಂಡು ಎಷ್ಟು ಬೇಗ ನಮ್ಮ Atal tunnel ಅಲ್ಲಿ ಬಂದ್ರೆ ನಮ್ಮ ಸೋಲ್ಜರ್ಸ್ಗಳಿಗೆ ಆಹಾರ ಸಪ್ಲೈ ಆಗ್ಲಿ ಅಥವಾ ಅಮ್ಯುನಿಷನ್ ಸಪ್ಲೈ ಆಗ್ಲಿ ಹೆಲ್ಪ್ ಆಗ್ಲಿ ಅಂತ ಈ ಟನಲ್ ಅನ್ನ ಪ್ಲಾನ್ ಮಾಡಿದ್ರು. ಈಗ ಇದು ಪಬ್ಲಿಕ್ಕಿಗೂ ಓಪನ್ ಇದೆ. ಡಿಸೆಂಬರ್ ಇಂದ ಬಹುಶಃ ಮಾರ್ಚ್ ತನಕ ಮಾತ್ರ ಡಿಫೆನ್ಸ್ ಅವ್ರಿಗೆ ಎಕ್ಸ್ಕ್ಲೂಸಿವ್ ಆಗಿ ಡಿಫೆನ್ಸ್ ಅವ್ರಿಗೆ ಇರುತ್ತೆ. ಬೇರೆಯವ್ರನ್ನ ಅದಕ್ಕೆ ಅಲೋ ಮಾಡಲ್ಲ. ಯಾಕೆ ಅಂದ್ರೆ ಅದು ಡಿಫೆನ್ಸ್ಗೆ ಅಂತ ಮಾಡಿರೋದು. ಆದ್ರೆ ಮಾರ್ಚ್ ಆದ ಮೇಲೆ, ಮಾರ್ಚ್ ಇಂದ ಜನ್ ಡಿಸೆಂಬರ್ ಜನವರಿ ತನಕ ಏನೋ ಪಬ್ಲಿಕ್ಕಿಗೂ ಅಲೋ ಇರುತ್ತೆ. ನಾವೆಲ್ಲ ಎಂತ ಪುಣ್ಯವಂತರು ಇಂಥ ಜಾಗದಲ್ಲಿ ಓಡಾಡ್ತಾ ಇದೀವಿ. ಮತ್ತೆ ಇದ್ರದ್ದು ಸ್ಪೆಷಾಲಿಟಿ ಏನು ಅಂದ್ರೆ, ಇದು ಪ್ರಪಂಚದಲ್ಲಿ ಅತಿ ಎತ್ತರದಲ್ಲಿರುವಂತಹ ಈ ತರದ ಒಂದು ಟನಲ್. ಈ ಹೆಚ್ಚು ಕಡಿಮೆ ಹದಿನಾಲ್ಕು ಸಾವಿರ ಅಡಿಗಳ ಎತ್ತರದಲ್ಲಿ ಈ ಟನಲ್ ಇದೆ. ಸ್ನೇಹಿತರೆ, ನೆಕ್ಸ್ಟ್ ಟೈಮು ಮನಾಲಿ ಹತ್ರ ಬಂದಾಗ ದಯವಿಟ್ಟು ಈ ಜಾಗಕ್ಕೆ ಬನ್ನಿ.